Hello friends, welcome to Ganiraji kitchen. ಇವತ್ತು ನಮ್ಮ ವಿಡಿಯೋದಲ್ಲಿ ಕ್ರ್ಯಾಬ್ ಗ್ರೇವಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ನಾನು ಸೆಮಿ ಗ್ರೇವಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ತಮಗೆ. ತುಂಬ ಡ್ರೈ ಆಗಿನೂ ಇಲ್ದಿರ, ತೀರಾ ನೀರಾಗಿಯೂ ಇಲ್ದಿರ, ಅಂದರೆ ಸೆಮಿ ಗ್ರೇವಿ ಲೈಟಾಗಿ ಗ್ರೇವಿಯಾಗಿರೋ ಥರ ಮಾಡಿದ್ದೀನಿ. ಹೆಚ್ಚಾಗಿ ಇದರಲ್ಲಿ ನಾನು ಯಾವುದೇ ಮಸಾಲೆಯನ್ನು ಆ್ಯಡ್ ಮಾಡ್ದಿರ ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಖಂಡಿತವಾಗಿ ನೀವು ಇದನ್ನು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. semi gravy ಕ್ರ್ಯಾಬನ್ನು ಮಾಡಿದ್ದೀನಿ. ಇದಕ್ಕೆ ಜಾಸ್ತಿ ಯಾವುದೇ ನಾನು ಮಸಾಲೆಯನ್ನು ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್ ವಿಡಿಯೋದಲ್ಲಿ. ಮೊದಲಿಗೆ ಒಂದು ಮಿಕ್ಸಿ ಜಾರನ್ನು ತಗೊಳ್ಳೋಣ. ಅದರಲ್ಲಿ ಒಂದು 3ರಿಂದ 4 ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ದೊಡ್ಡ ಈರುಳ್ಳಿ ರಫಾಗಿ ಚಾಪ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು 4ರಿಂದ 4 ಟೊಮೆಟೊ ತೊಗೊಂಡಿದ್ದೀನಿ ಹಣ್ಣಾಗಿರೋದು, ಅದನ್ನು ರಫಾಗಿ ಚಾಪ್ ಮಾಡಿ ಅದನ್ನು ಹಾಕಿದ್ದೀನಿ. ಪೇಸ್ಟ್ ಮಾಡ್ಕೊಳ್ಳೋಣ, ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರನ್ನು ಕ್ಲೋಸ್ ಮಾಡಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಗ್ಯಾಸ್ ಆನ್ ಮಾಡಿದ್ದೀನಿ. ಒಂದು ದೊಡ್ಡ ಅಗಲವಾಗಿರೋ ಬಾಣಲೆಯನ್ನು ಇಟ್ಟಿದ್ದೀನಿ ಫ್ರೆಂಡ್ಸ್. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಆಮೇಲೆ 1¼ ಟೇಬಲ್ ಸ್ಪೂನು ಜೀರಿಗೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಜೀರಿಗೆನೂ ಹಾಕ್ಕೊಳ್ಳಿ. ಜೀರಿಗೆ ಚೆನ್ನಾಗಿ ಫ್ರೈ ಆದಮೇಲೆ 1 table spoon ginger garlic paste ಅದನ್ನು ಸೇರಿಸ್ಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟು ಚೆನ್ನಾಗಿ ಫ್ರೈ ಆಗಬೇಕು ಮತ್ತು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡ್ಬಿಡಿ ಈ ರೀತಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದಿಡೀ ಕರಿಬೇವು ಎಲೆ ಹಾಕಿದ್ದೀನಿ, ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡಿ ಎಣ್ಣೆಯಲ್ಲಿ. ನೀಟಾಗಿ ಫ್ರೈ ಆದಮೇಲೆ ನಾವು ರುಬ್ಬಿರುವಂತಹ ಟೊಮೆಟೊ ಮತ್ತು ಈರುಳ್ಳಿ ಪೇಸ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಎಣ್ಣೆಯಲ್ಲಿ. ಇವಾಗ ಇದನ್ನು ನೀಟಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಎಣ್ಣೆ ಬಿಡೋವರೆಗೆ ಫ್ರೈ ಮಾಡಬೇಕು ಫ್ರೆಂಡ್ಸ್. ಹಸಿ ವಾಸನೆ ಕಂಪ್ಲೀಟಾಗಿ ಹೋಗಬೇಕು ಮತ್ತು ಆ ಮಸಾಲೆಯಿಂದ ಎಣ್ಣೆ ಬರಬೇಕು. ಆ ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಈರುಳ್ಳಿ ಟೊಮೆಟೊಯಿಂದ ಎಣ್ಣೆ ಬರಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊಳ್ಳಿ. ಆವಾಗ ಅದು ಟೊಮೆಟೊ ಬೇಗ ಎಣ್ಣೆ ಬಿಡೋದು ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರನೇ. ಇವಾಗ ಒಂದು 10 ನಿಮಿಷವರೆಗೆ ಬಿಡಿ ಫ್ರೆಂಡ್ಸ್. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಇದು ಬೇಯಲಿ, ಹಸಿ ವಾಸನೆ ಹೋಗೋವರೆಗೆ. ನೋಡಿ, ಈ ರೀತಿ ಬರಬೇಕು. ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ ನೋಡಿ. ಈ ಸ್ಟೇಜಿಗೆ ಬಂದಮೇಲೆ ನೀವು 1 ಟೇಬಲ್ ಸ್ಪೂನ್ ಅರ್ಶಿನದ ಪುಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮಸಾಲೆ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಧನಿಯಾ ಪೌಡ್ರು. ಧನಿಯಾ ಪೌಡ್ರು ಬಂದು ನಾನು ಚಿಕ್ಕ ಟೇಬಲ್ ಸ್ಪೂನ್ ಆಗಿರೋದ್ರಿಂದ ಒಂದು 3 ಟೇಬಲ್ ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್ ಧನಿಯಾ ಪೌಡ್ರು. ಆಮೇಲೆ ರೆಡ್ ಚಿಲ್ಲಿ ಪೌಡರ್ ಖಾರಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಿಮ್ಮ ಖಾರ ಜಾಸ್ತಿ ಬೇಕಾದರೆ ನೀವು 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದು 1 ಟೇಬಲ್ ಸ್ಪೂನ್ ಗರಂ ಮಸಾಲ. ಇವಾಗೆಲ್ಲ ಮಸಾಲೆಯನ್ನು ಹಾಕಿ ನೀಟಾಗಿ ಎಣ್ಣೆಯಲ್ಲೇ ಹುರ್ಕೊಳ್ಳಿ. ಈ ರೀತಿ ಹಸಿ ವಾಸನೆ ಹೋಗೋವರೆಗೆ ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡಿ ಫ್ರೆಂಡ್ಸ್. ಈ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ಇವಾಗ ನೋಡಿ. ಹಸಿ ವಾಸನೆ ಹೋಗಬೇಕು, ಮತ್ತು ಆ ಮಸಾಲೆ ಎಣ್ಣೆಯಲ್ಲಿ ತೇಲಬೇಕು, ಆ ರೀತಿ ಬರಬೇಕು. ಅಷ್ಟುವರೆಗೂ, ಆ ಸ್ಟೇಜ್ವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ಇಮ್ಮಿಡಿಯೇಟಾಗಿ ಇವಾಗ ಏನು ಮಿಕ್ಸ್ ಮಾಡೋಕ್ಕೆ ಹೋಗ್ಬಿಡಿ ಕ್ರ್ಯಾಬ್ನ. ಚೆನ್ನಾಗಿ ಕುದಿ ಬರಲಿ, ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು ಫ್ರೆಂಡ್ಸ್ ಕಂಪ್ಲೀಟಾಗಿ. ನೋಡಿ 10 ನಿಮಿಷ ಆಯಿತು. 10 ನಿಮಿಷವರೆಗೆ ನಾವು ಫ್ರೈ ಮಾಡಿದ್ದೀವಿ. ಇವಾಗ ನೋಡಿ ಆ ಮಸಾಲೆ ಎಲ್ಲ ಕಂಪ್ಲೀಟಾಗಿ ಫ್ರೈ ಆಗಿ ಆ ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ ನೋಡಿ, ಈ ರೀತಿ ಬರಬೇಕು. ಇವಾಗ ನಾವು ನೀಟಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿರುವಂತಹ ಕ್ರ್ಯಾಬನ್ನು ಸೇರಿಸ್ಕೊಳ್ಳೋಣ. ಇದು ಕರೆಕ್ಟಾಗಿ 1 kg ಇದೆ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅದ್ರ ಮೇಲೆ ನೀವು ಮಸಾಲೆಯನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು 1 kgಗೆ ಮಾಡಿ ತೋರಿಸ್ತಾ ಇರೋದು ತಮಗೆ. ಇವಾಗ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿರುವಂಥ, ವಾಶ್ ಮಾಡಿ ಇಟ್ಟಿರುವಂತಹ ಕ್ರ್ಯಾಬನ್ನು ಒಂದೊಂದಾಗಿ ಸೇರಿಸ್ಕೊಳ್ಳೋಣ ಮಸಾಲೆಯಲ್ಲಿ. ಕ್ಲೀನಿಂಗ್ ವಿಡಿಯೋ ನಾನು ಇದರಲ್ಲಿ ಹಾಕಿಲ್ಲ, ನಿಮ್ಗೆ ಬೇಕಾದರೆ ಕಮೆಂಟ್ಸಲ್ಲಿ ಹೇಳಿ, ಅದನ್ನು ಬೇಕಾದರೆ ಒಂದು ಸಲ ಹಾಕ್ತೀನಿ ಫ್ರೆಂಡ್ಸ್ ವಿಡಿಯೋ. ಇವಾಗೆಲ್ಲ ಕ್ರ್ಯಾಬನ್ನು ನೀಟಾಗಿ ಒಂದೊಂದಾಗಿ ಸೇರಿಸ್ಕೊಳ್ಳೋಣ ಮಸಾಲೆಯಲ್ಲಿ. ಈ ರೀತಿ ಸೇರಿಸ್ಕೊಳ್ಳಿ ಎಲ್ಲನೂ. ಎಕ್ಸಾಕ್ಟಾಗಿ 1 kg ಇದೆ ಫ್ರೆಂಡ್ಸ್. ನೀಟಾಗಿ ಈ ರೀತಿ ನೋಡಿ ಎಲ್ಲ ಕ್ರ್ಯಾಬನ್ನು ಈ ರೀತಿ ಎಲ್ಲನೂ ಸೇರಿಸ್ಕೊಂಡ್ಬಿಡಿ ಮಸಾಲೆಯಲ್ಲಿ. ಸೇರಿಸಾದ್ಮೇಲೆ ಇವಾಗ ಆ ಮಸಾಲೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡಿ ಒಂದು ನಿಮಿಷ. ಈ ರೀತಿ ಆ ಮಸಾಲೆ ಎಲ್ಲ ಫುಲ್ ಅದು ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ ಎಣ್ಣೆಯಲ್ಲೇ. ಈ ರೀತಿ ಮಿಕ್ಸ್ ಆದಮೇಲೆ ನೀರೇನು ಈಗಲೇ ಹಾಕೋಕ್ಕೆ ಹೋಗ್ಬಿಡಿ. ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟ್ ಹಾಕಿ ಈಗ ಮುಚ್ಚಿಡೋಣ ಫ್ರೆಂಡ್ಸ್. ಒಂದು 5 ಮಿನಿಟ್ಸ್ ಮುಚ್ಚಿಡೋಣ. ಇವಾಗ ಕ್ರ್ಯಾಬಲ್ಲಿ ಇರಲುವಂಥ ನೀರಲ್ಲೇ ಅದು ಸ್ವಲ್ಪ ಫ್ರೈ ಆಗುತ್ತೆ. ಸೊ ಇವಾಗ ನೀರೇನು ಹಾಕೋಕ್ಕೆ ಹೋಗ್ಬಿಡಿ. ಒಂದು 5 ಮಿನಿಟ್ಸ್ ಬಿಡಿ, ಪ್ಲೇಟ್ ಹಾಕಿ ಮುಚ್ಚಿಡೋಣ. ಈಗ ಪ್ಲೇಟ್ ಹಾಕಿ ಮುಚ್ಚಿಡಿ. ಒಂದು 5 ನಿಮಿಷ ಬಿಟ್ಟು ನೋಡೋಣ. ಸ್ವಲ್ಪ ನೀರು ಬಿಟ್ಟಿರುತ್ತೆ ಇವಾಗ. ಇಲ್ಲ ನಿಮಗೆ ನೀರು ಹಾಕಿ ಮುಚ್ಚಿಡಬೇಕಾದ್ರೆ ಮಾಡ್ಬೋದು ಒಂದು ಕಾಲು ಲೋಟದಷ್ಟು. ನಾನು ನೀರೇನು ಇವಾಗ ಸದ್ಯಕ್ಕೆ ಹಾಕಿಲ್ಲ ನೋಡಿ, ನೀರು ಬಿಟ್ಟಿದೆ ಅದರಲ್ಲಿ ಇರುವಂಥದ್ದಲ್ಲೇ ಸ್ವಲ್ಪ ನೀರು ಬಿಟ್ಟಿದೆ ನೋಡಿ. ಇನ್ನೂ ಬೇಯಬೇಕು, ಇನ್ನೂ ಬೆಂದಿಲ್ಲ. ಫುಲ್ ಸೆಮಿ ಗ್ರೇವಿಯಾಗಿ ಆಗಬೇಕಾದ್ರೆ ನೀವು ಇನ್ನೊಂದು 10-15 ನಿಮಿಷವರೆಗೆ ಇದನ್ನ ಬೇಯಿಸಬೇಕು ಫ್ರೆಂಡ್ಸ್. ಆ ನೀರೆಲ್ಲ ಬತ್ತಬೇಕು. ಇವಾಗ ನಾವು ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ನಾನೊಂದು 2 ಲೋಟ ನೀರು ಹಾಕ್ತಾಯಿದ್ದೀನಿ ಇದಕ್ಕೆ, ಈ ಮಸಾಲೆಗೆ. ಚಿಕ್ಕ ಲೋಟ ಇದು, ಮೀಡಿಯಮ್ ಸೈಜ್ದು. ಇದರಲ್ಲಿ ಒಂದು 2 ಲೋಟ ನೀರು ಹಾಕ್ತಾಯಿದ್ದೀನಿ. 2 ಲೋಟ ನೀರು ನೋಡಿ.
ಸಾಕು ಇಷ್ಟು ನೀರು. ನೀರು ನೀರಾಗಿದೆ ಅಂತ ತಿಳ್ಕೊಂಡು ಅಯ್ಯೋ ನೀರು ಸಾರಾಗ್ಬಿಡ್ತಲ್ಲ ಅಂತ ತಿಳ್ಕೊಳ್ಬೇಡಿ. ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಅದು ಬೇಯಬೇಕು, ಕ್ರ್ಯಾಬ್ ಪೂರ್ತಿಯಾಗಿ ಬೇಯಬೇಕು. ಅದು ಬೇಯಕ್ಕೆ ಅಟ್ಲೀಸ್ಟ್ ಒಂದು 10-15 ನಿಮಿಷ ಆದರೂ ಆಗುತ್ತೆ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಬೆಂದಿದೆ, ಆ ನೀರೆಲ್ಲ ಪೂರ್ತಿಯಾಗಿ ಬತ್ತಿದೆ ನೋಡಿ ಫ್ರೆಂಡ್ಸ್. ಕಲರ್ ಚೇಂಜ್ ಆಗಿದೆ, ವೈಟ್ ಕಲರ್ ಇದ್ದಿದ್ದಷ್ಟು ಆರೆಂಜ್ ಕಲರಾಗಿ ಚೇಂಜ್ ಆಗಿದೆ ನೋಡಿ. ಬೆಂದಮೇಲೆ ಈ ಕಲರ್ ಚೇಂಜ್ ಆಗುತ್ತೆ, ಆರೆಂಜ್ ಕಲರಾಗಿ ಬರುತ್ತೆ ನೋಡಿ. ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ನನಗೆ ಸೆಮಿ ಗ್ರೇವಿಯಾಗಿ ಮಾಡ್ತಾಯಿದ್ದೀನಿ, ಸೊ ಇಷ್ಟು ಸಾಕು ಅಂತ ನಾನು ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ ಕ್ರ್ಯಾಬು, ಕಲರ್ ಚೇಂಜ್ ಆಗಿದೆ. ನಿಮ್ಗೆ ಗೊತ್ತಾಗುತ್ತೆ ಕ್ರ್ಯಾಬ್ ಬೆಂದಿದೆಯಾ ಇಲ್ವಾ ಅನ್ನೋದು. ಕಲರ್ ಚೇಂಜ್ ಆದರೆ ಅದು ನಿಮ್ಗೆ ಗೊತ್ತಾಗ್ಬಿಡುತ್ತೆ ನೋಡಿ. ಆರೆಂಜ್ ಕಲರಾಗಿ ಬರಬೇಕು ಈ ರೀತಿ. ಫುಲ್ ವೈಟಾಗಿದ್ದಿದ್ದೆಲ್ಲ ಆರೆಂಜ್ ಕಲರ್ ಆಗಿದೆ ನೋಡಿ, ಸೈಡಲ್ಲಿ ಇದ್ದಿದ್ದೆಲ್ಲ ಅದು ನೀಟಾಗಿ ಬೆಂದು ಆ ಸೆಮಿ ಗ್ರೇವಿಯ ಸ್ಟೇಜಿಗೆ ಬಂದಿದೆ ನೋಡಿ. ಇಷ್ಟ ಆದರೆ ಸಾಕು. ಇವಾಗ ನಾವು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡಿ. Thank you.